ಇವ್ರೇನು ಅಲ್ಲೆಲ್ಲ ಕೂತ್ಕೊಂಡ್ಬಿಟ್ಟು ಚರ್ಕ ಸುತ್ತಬಿಟ್ಟು ಉಪವಾಸ ಕೂತಿದ್ದಕ್ಕೆ ಸ್ವಾತಂತ್ರ್ಯ ಕೊಟ್ಬಿಟ್ರಂತೆ. ಆಹಾ, ಎಂಥ ಸುಳ್ಳು ಸ್ವಾಮಿ ಇದು. ತೋರಿಕೆಗೋಸ್ಕರ ಜೈಲಿಗೆ ಹೋಗಿ ಬಂದವರು ಇವರೆಲ್ಲ, Congress ನವರು ಎಲ್ಲ ಡ್ರಾಮಾ ಮಾಡಿದಿವರು. ಸುಭಾಷ್ರದ್ದು ಇವತ್ತವರೆಗೂ ಉತ್ತರ ಸಿಕ್ಕಿಲ್ಲ ನಮಗೆ, ಸುಭಾಷ್ರು ಏನಾದ್ರು ಅಂತ ಹೇಳೇ ಇಲ್ಲ ಈ Congress ನವರು. ಶಾಸ್ತ್ರೀಜಿದು ಏನಾಯ್ತೋ ಗೊತ್ತೇ ಇಲ್ಲ. ಬಾಡಿ ತೊಗೊಂಡು ಬಂದ್ರು ಮನೆ ಕೊಟ್ಟರು. ಮುಂದಿನ ತನಿಖೆ ಹ್ಞೂ ಗೊತ್ತಿಲ್ಲ. ತನಿಖೆ ಮಾಡಿದವ್ರು ಬಂಡವಾಳ ಬಯಲಾಗ್ತಿತ್ತು. ನಮಗೆ ಪಾಠ ಮಾಡ್ತಿರೋದೆಲ್ಲ ಈ ದೇಶನ ಕೊಳ್ಳೆ ಹೊಡೆದವರು, ದಗಾಕೋರರು, ಲೂಟಿಕೋರರನ್ನ ಇವತ್ತು ಹೀರೋಗಳು ಮಾಡಿ ಗಜ್ನಿ, ಗೋರಿ, ಅಕ್ಬರ್ರು, ಆ ಹುಮಾಯೂನು ಈ ಥರ ಅವ್ರದ್ದು ಪಾಠಗಳು ನಮಗೆ ಹೇಳ್ಕೊಡ್ತಿದ್ದಾರೆ. ನಮ್ಗೆ ಏನು ಹರ್ಕತ್ತಿದೆ ಇವ್ರದ್ದು ಓದೋದಕ್ಕೆ? ನಾವು ಯಾಕೆ ಇವ್ರ ಇತಿಹಾಸನ ಓದಬೇಕು ಹೇಳ್ರಿ Congress ನವರೇ? ಹಾಂ, ಇಪ್ಪತ್ತೇಳು ಸಾವಿರ ಸೈನಿಕರು ಇವತ್ತು ಸೈನಿಕ ಸ್ಮಾರಕದಲ್ಲಿ ಹುತಾತ್ಮರು ಅಂತ ಪೂಜೆ ಮಾಡ್ತಿದ್ದೀವಲ್ವಾ? ನೀವು ನಿಜವಾಗಲೂ ಅಹಿಂಸೆಯಿಂದಾನೇ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾದರೆ ಹೆಂಗೆ ಬಂದ್ರು ಅವರೆಲ್ಲ? ಮುಂಬೈನಲ್ಲಿ ಸೇನೆ, ಬ್ರಿಟಿಷ್ ಸೇನೆ ಮುಂಬೈನಲ್ಲಿ ಒಂದು ತೀರ್ಮಾನ ಮಾಡುತ್ತೆ, ಸೇನಾ ದಂಗೆ ಮಾಡಬೇಕು ಅಂತ. ಈ ಸೇನಾ ದಂಗೆ ಮಾಡ್ತಾರೆ ಅನ್ನೋದು ಬ್ರಿಟಿಷರಿಗೆ ಗೊತ್ತಾಗಿ ಅವ್ರು ಹೆದರ್ಕೊಂಡು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ವಾತಂತ್ರ್ಯ ಘೋಷಣೆ ಮಾಡ್ತಾರೆ. ಇದರಲ್ಲಿ Congress ನ ಯಾವ ಪಾತ್ರನೂ ಇಲ್ಲ, Congress ಏನೂ ಪಾತ್ರ ಇಲ್ಲ, ಇವ್ರು ಯಾರೂ ಜೈಲಿಗೆ ಹೋಗಿಲ್ಲ. ಜೈಲು ಹೋಗಿದ್ರು ಕೂಡ ಐಷಾರಾಮಿ ಜೈಲುಗಳಿವ್ದು, ಇವ್ರದ್ದು ಐಷಾರಾಮಿ ಜೈಲು. ಎಂಥ ಜೈಲುಗಳು ಅಂದರೆ, ನೆಹರು ಜೈಲಲ್ಲಿ ಇರ್ತಾರೆ, ಅವ್ರ ತಂಗಿ ನೋಡಕ್ಕೆ ಹೋಗ್ತಾರೆ ಜೈಲಲ್ಲಿ ನೆಹರೂನ. ಆ ಯಮ್ಮ ಬರೀತಾರೆ ಒಂದು ಕಡೆ ಪುಸ್ತಕದಲ್ಲಿ, ಏನಂತ ಗೊತ್ತಾ, ನೆಹರು ಜೈಲಲ್ಲಿ ಹೆಂಗಿದ್ರು ಅಂದರೆ ಅವರಿಗೆ ಒಂದು ಸಪರೇಟ್ ಟೇಬಲ್ಲು, ಒಂದು ದೊಡ್ಡ ಕೋಣೆ, ಒಂದು ಟೇಬಲ್ಲು, ಆ ಟೇಬಲ್ಗೆ ಒಂದು ಚೇರು, ಆ ಅವ್ರು ಓದೋಕೆ ಅವ್ರು ಏನೇನು ಪುಸ್ತಕಗಳು ಬೇಕು ಅಷ್ಟು ಓದೋದಕ್ಕೆ ಪುಸ್ತಕ, ಬರೆಯೋದಕ್ಕೆ ಪೆನ್ನು, ಕಾಗದ, ಯಾರನ್ನ ಬಂದರೆ ಮಾತಾಡ್ಸೋದಕ್ಕೆ ಒಂದು ಒಳ್ಳೆ ಸೋಫಾ ಸೆಟ್ಟು, ಮತ್ತು ಅವ್ರು ಮಲ್ಕೊಳ್ಳೋದಕ್ಕೆ ಒಂದು ಐಷಾರಾಮಿ ಬೆಡ್ಡು. ಆ ಹೆಣ್ಮಗಳು ಹೇಳ್ತಾಳೆ, ನನ್ನ ಅಣ್ಣ ತುಂಬ ಬಡತನಲ್ಲಿದ್ದಾನೆ ಅಂತ. ಹ್ಞೂ ನೋಡಿ, ಯಾರಾದರೂ ನೋಡಿದ್ದೀವ ನಾವು ಅಂಡಮಾನಲ್ಲಿ ಹೆಂಗಿತ್ತು ಅಂತ? ಅಂಡಮಾನ್ ಜೈಲು ನೋಡಿದ್ದೀವ ನಾವು? ಇಲ್ಲ, ಕೇಳಿದ್ದೀವಿ ಅಂಡಮಾನ್ ಜೈಲು ಹೆಂಗಿತ್ತು ಅಂತ. ಮೂರಡಿ ಮೂರಡಿ ಆರಡಿನೂ ಇಲ್ಲ ಸ್ವಾಮಿ ಅದು ಜೈಲು. ಅವ್ರು ಮಲ್ಕೋಬೇಕಂದ್ರೆ ಗುಬ್ಬಚ್ಚಿ ಥರ ಹಿಂಗೆ ಹಿಂಗೆ ಮಲ್ಕೋಬೇಕು, ಒದ್ಕೊಳಕ್ಕೆ ಬೆಡ್ಶೀಟ್ ಇಲ್ಲ, ದಿಂಬಿಲ್ಲ. ಇದು ಹೋರಾಟ ಅಂದರೆ. ಇವರು ತೋರಿಕೆಗೋಸ್ಕರ ಜೈಲಿಗೆ ಹೋದವರು, ತೋರಿಕೆಗೆ ತೋರಿಕೆಗೋಸ್ಕರ ಜೈಲಿಗೆ ಹೋಗಿ ಬಂದವರು ಇವರೆಲ್ಲ Congress ನವರು. ಎಲ್ಲ ಡ್ರಾಮಾ ಮಾಡಿದಿವರು. ಇವರಿಗೆ ಬರೀ ಸ್ವಾರ್ಥ ಇತ್ತು, ಸ್ವಾತಂತ್ರ್ಯ ಬರುತ್ತೆ ಈ ದೇಶಕ್ಕೆ, ಸ್ವಾತಂತ್ರ್ಯ ಬಂದಮೇಲೆ ನಾವು ಆಳಬೇಕು ಅನ್ನೋದು ಅಷ್ಟೇ ಇವ್ರ ಉದ್ದೇಶ ಇದ್ದಿದ್ದು. ಎಲ್ಲ ಕ್ರಾಂತಿಕಾರಿಗಳನ್ನ ಇವರು ಮಟ್ಟ ಹಾಕ್ಸಿದ್ರು ಬ್ರಿಟಿಷ್ ಅವ್ರಿಗೆ ಹೇಳಿ. ನೀವು ಸಂದರ್ಭಗಳು ತಗೊಳ್ಳಿ. ಸುಭಾಷ್ ಚಂದ್ರ ಬೋಸ್ ಅವರು ನಲವತ್ತ್ಮೂರರಲ್ಲಿ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಸ್ವಾತಂತ್ರ್ಯ ಘೋಷಣೆ ಮಾಡ್ಕೋತಾರೆ. ಅದಾದಮೇಲೆ ಏನಾಯಿತು? ಸುಭಾಷ್ ಚಂದ್ರ ಬೋಸ್ ಕಾಣೆಯಾಗೋದ್ರು, ಗೊತ್ತೇ ಆಗಲಿಲ್ಲ ಅವ್ರು ಎಲ್ಲೋದ್ರು ಅಂತ. ಇದುವರೆಗೂ ಹೇಳಲೇ ಇಲ್ಲ Congress. ಇನ್ನು ಸ್ವಾತಂತ್ರ್ಯ ಬಂದಮೇಲೆ ಬನ್ನಿ ಮುಂದಕ್ಕೆ. ಸ್ವಾತಂತ್ರ್ಯ ಬಂದಮೇಲೆ ಏನಾಯಿತು? ಸ್ವಾತಂತ್ರ್ಯ ಬಂದಮೇಲೆ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳಾಗಿದ್ದರು. ಜವಾಹರ್ಲಾಲ್ ನೆಹರು ನಂತರ ಇಂದಿರಾ ಗಾಂಧಿ ರೇಸಲ್ಲಿದ್ದರು. ಆದರೆ ಏನೇನು ವ್ಯತ್ಯಾಸಗಳಾಯ್ತೋ ಗೊತ್ತಿಲ್ಲ. ಅಲ್ಲಿ ಶಾಸ್ತ್ರೀಜಿ ಆಗ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಆದರೆ ಇಂದಿರಾ ಗಾಂಧಿ ಆಕಾಂಕ್ಷಿ, ಅದಕ್ಕೆ ಅಯ್ಯಮ್ಮ ಪ್ರಬಲವಾದ ಆಕಾಂಕ್ಷಿ. ನೋಡಿ ಎಂತ ಎಂಥದ್ದು ದುರಾದೃಷ್ಟ ಇದು ಅಂದರೆ, ತಾಸ್ಕಟ್ಟಲ್ಲಿ ಹೋಗಿ ಸತ್ತೋಗ್ತಾರೆ ಅವರು. ಯೋಚನೆ ಮಾಡಿ ಒಂಚೂರು, ತಾಸ್ಕಟ್ಟಲ್ಲಿ ಹೋಗಿ ಸತ್ತೋಗ್ತಾರೆ. ಡಾಟ್ಸ್ನ ಕನೆಕ್ಟ್ ಮಾಡಿ, ಡಾಟ್ಸ್ನ ಕನೆಕ್ಟ್ ಮಾಡ್ಕೊಂಡು ಬನ್ನಿ, ನಮ್ಗೆ ಅರ್ಥ ಆಗುತ್ತೆ. ಇದ್ರ ತನಿಖೆನೂ ಆಗಲ್ಲ ಸ್ವಾಮಿ, ಇದ್ರ ತನಿಖೆನೂ ಆಗಲ್ಲ. ಸುಭಾಷಿರದ ಇವತ್ತವರೆಗೂ ಉತ್ತರ ಸಿಕ್ಕಿಲ್ಲ ನಮಗೆ. ಸುಭಾಷಿರು ಏನಾದರು ಅಂತ ಹೇಳೇ ಇಲ್ಲ ಈ Congress ನವರು. ಶಾಸ್ತ್ರೀಜಿದು ಏನಾಯ್ತೋ ಗೊತ್ತೇ ಇಲ್ಲ. ಬಾಡಿ ತೊಗೊಂಡು ಬಂದರು ಮನೆ ಕೊಟ್ಟರು. ಮುಂದಿನ ತನಿಖೆ ಹ್ಞೂ ಗೊತ್ತಿಲ್ಲ. ತನಿಖೆ ಮಾಡಿದ್ರೆ ಬಂಡವಾಳ ಬಯಲಾಗ್ತಿತ್ತು. ನೀವು ಸಂದರ್ಭಗಳು ನೋಡಿ. ಸುಭಾಷ್ ಚಂದ್ರ ಬೋಸು ಈ ದೇಶಕ್ಕೆ ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಂಡಾಗ ಪ್ರಬಲವಾದ ಆಕಾಂಕ್ಷಿ ನೆಹರು, ತಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಆಕಾಂಕ್ಷೆ ಇತ್ತು. ಅವ್ರು ಕಾಣೆ ಆಗ್ಬಿಟ್ರು, ಗೊತ್ತಾಯಿಲ್ಲ ಅವ್ರು ಏನಾದರು ಅಂತ. ನೀವು ಹಂಗೆ ಮುಂದಕ್ಕೆ ಬನ್ನಿ, ಗಾಂಧಿ ಇಂದಿರಾ ಗಾಂಧಿ ಕಾಲಕ್ಕೆ ಬನ್ನಿ. ಇಂದಿರಾ ಗಾಂಧಿ ಸೇಮ್ ಇದೇ ಆಯಿತು. ನಾವು ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಅದೇ ಆಯಿತು. ಯಾಕೆಂದರೆ ಆಕೆನೂ ಆಕೆನೂ ಆಕಾಂಕ್ಷಿನೇ, ಆಕೆನೂ ಪ್ರಧಾನಮಂತ್ರಿ ಆಗಬೇಕು. ಬಟ್ ಅಲ್ಲಿ ಶಾಸ್ತ್ರೀಜಿ ಅಡ್ಡ ಇದ್ದಾರೆ. ಶಾಸ್ತ್ರೀಜಿ ನೋಡಿ ಹಂಗೆ ಹೋಗ್ಬಿಟ್ರು, ಉತ್ತರನೇ ಸಿಗಲಿಲ್ಲ ನಮಗೆ. ಇದು Congress ನವರು ನಿಜವಾಗ್ಲೂ ದೇಶಭಕ್ತರಲ್ಲ. ನಾನು ಆಗಲೇ ಹೇಳ್ದಂಗೆ Congress ನ ಹುಟ್ಟಾಗಿದ್ದ ಒಬ್ಬ ಬ್ರಿಟಿಷ್ ಅಧಿಕಾರಿ. ಆ Congress ನ ಉದ್ದೇಶ ಏನಪ್ಪ ಅಂದರೆ ಈ ದೇಶದಲ್ಲಿ ಕ್ರಾಂತಿಕಾರಿಗಳನ್ನ ಮುಗಿಸ್ಬೇಕು. ಏನಕ್ಕೆ ಕ್ರಾಂತಿಕಾರಿಗಳನ್ನ ಮುಗಿಸ್ಬೇಕು ಅಂದರೆ, ಕ್ರಾಂತಿಕಾರಿಗಳು ಇದ್ದರೆ ಸೊ ಅವ್ರಿಗೆ ಬರುತ್ತೆ ಹೆಸರು, ಇವ್ರಿಗೆ ಇಷ್ಟ ಇಲ್ಲ ಅದು. ಇವ್ರೇನು ಅಲ್ಲೆಲ್ಲ ಕೂತ್ಕೊಂಡ್ಬಿಟ್ಟು ಚರ್ಕ ಸುತ್ತಬಿಟ್ಟು ಉಪವಾಸ ಕೂತಿದ್ದಕ್ಕೆ ಸ್ವಾತಂತ್ರ್ಯ ಕೊಟ್ಬಿಟ್ರಂತೆ. ಆಹಾ, ಎಂಥ ಸುಳ್ಳು ಸ್ವಾಮಿ ಇದು. ಹಾಂ, ಅಲ್ಲ ಸಾವಿರಾರು ವರ್ಷ ಬಡ್ದಾಡಿದ್ದಾರೆ ಹಾಂ ಈ ದೇಶನ ಉಳಿಸ್ಕೊಳ್ಳೋದಕ್ಕೋಸ್ಕರ. ಹಾಂ, ಅವ್ರದ್ದು ಯಾರ ಹೆಸರೇ ಇಲ್ಲ ಇವತ್ತು. ಇವ್ರು ಚರ್ಕ ಸುತ್ತಿದ್ರಂತೆ, ಉಪವಾಸ ಕೂತ್ರಂತೆ, ಬ್ರಿಟಿಷವ್ರು ಬಿಟ್ಟೋಗ್ಬಿಟ್ರಂತೆ. ಇದು ನಮಗೆ ಪಾಠ ಮಾಡಿರೋದು ಇವರು. ಹಾಂ, ನಮ್ಮ ದೇಶದ ಕ್ರಾಂತಿಕಾರಿಗಳನ್ನ ನಮಗೆ ಪರಿಚಯನೇ ಮಾಡಿಸ್ಲಿಲ್ಲ ಸ್ವಾಮಿ, ನಮಗೆ ಪರಿಚಯನೇ ಮಾಡಿಸ್ಲಿಲ್ಲ. ನಮಗೆ ಪರಿಚಯ ಮಾಡಿಸಿದ ಯಾರನ್ನ? ಈ ದೇಶನ ಲೂಟಿ ಮಾಡಿದ ಲೂಟಿಕೋರರನ್ನ ಹೀರೋಗಳು ಮಾಡಿದ್ದಾರೆ ನಮ್ಮ ಪಠ್ಯಪುಸ್ತಕಗಳಲ್ಲಿ. ನಾವು ಇವತ್ತು ಚರಿತ್ರೆನಲ್ಲಿ History ನಲ್ಲಿ ಏನು ಓದ್ತಿದ್ದೀವಿ? History ಪುಸ್ತಕಗಳಲ್ಲಿ ಹಾಂ ನಾವು ಯಾರನ್ನ ಓದ್ತಿದ್ದೀವಿ? ನಮಗೆ ಯಾರನ್ನ ಪಾಠ ಮಾಡ್ತಿದ್ದಾರೆ? ಹಾಂ, ನಮಗೆ ಪಾಠ ಮಾಡ್ತಿರೋದೆಲ್ಲ ಈ ದೇಶನ ಕೊಳ್ಳೆ ಹೊಡೆದವರು, ದಗಾಕೋರರು, ಲೂಟಿಕೋರರನ್ನ ಇವತ್ತು ಹೀರೋಗಳು ಮಾಡಿ ಗಜ್ನಿ, ಗೋರಿ, ಅಕ್ಬರ್ರು, ಹಾಂ ಹುಮಾಯೂನು ಈ ಥರ ಅವ್ರದ್ದು ಪಾಠಗಳು ನಮಗೆ ಹೇಳ್ಕೊಡ್ತಿದ್ದಾರೆ. ನಮ್ಗೆ ಏನು ಹರ್ಕತ್ತಿದೆ ಇವ್ರದ್ದು ಓದೋದಕ್ಕೆ? ನಾವು ಯಾಕೆ ಇವ್ರ ಇತಿಹಾಸನ ಓದಬೇಕು? ಹಾಂ, ನಮ್ಮ ನಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇತಿಹಾಸನೇ ಇಲ್ಲ ನಮಗೆ. ನಮ್ಮ ಪಠ್ಯಪುಸ್ತಕಗಳಲ್ಲಿ ಎರಡು ಲೈನ್ ಮೂರು ಲೈನ್ ಸಿಗುತ್ತೆ. ಶಿವಾಜಿ ಮಹಾರಾಜರದು ನಮ್ಗೆ ಓದ್ಕೊಳ್ಳೋಕೆ ಸಿಗೋದೇ ಇಲ್ಲ, ನಮ್ಮ ಮಕ್ಕಳು ಓದ್ತಾನೆ ಇಲ್ಲ ಅದನ್ನು. ನಾವು ಓದ್ತಿರೋದೆಲ್ಲ ಬರೀ ದಾಳಿಕೋರದು, ದಂಗೆಕೋರದು, ನಮ್ಮ ದೇವಸ್ಥಾನಗಳನ್ನ ಒಡೆದವರು, ನಮ್ಮನ್ನು ಲೂಟಿ ಮಾಡಿದವರು, ಇವ್ರ ಇತಿಹಾಸ ಹೇಳ್ಕೊಂಬರ್ತಿದ್ದಾರೆ. ನಮ್ಗೆ ಯಾಕೆ ಬೇಕು ಇವ್ರ ಇತಿಹಾಸ? ಅದನ್ನ ಕಟ್ಕೊಂಡು ನಮ್ಗೆ ಏನಾಗಬೇಕಾಗಿದೆ? ಹಾಂ, ನಮ್ಮ ಕ್ರಾಂತಿಕಾರಿಗಳದ್ದು ಇತಿಹಾಸನ ಇವರು ಸರ್ವನಾಶ ಮಾಡಿದ್ರು. ಕ್ರಾಂತಿಕಾರಿಗಳನ್ನ ಇವರು ಏನಂತ ಕರೆದ್ರು? ದಾರಿ ತಪ್ಪಿದ ದೇಶಭಕ್ತರು ಅಂದರು, ದಿಕ್ಕು ತಪ್ಪಿದ ದೇಶಭಕ್ತರು ಅಂದರು, ದಿಕ್ಕು ತಪ್ಪಿದ ಸ್ವಾತಂತ್ರ್ಯ ಹೋರಾಟಗಾರರು ಅಂದರು. ಇವ್ರದ್ದು ಮಾತ್ರ ಸ್ವಾತಂತ್ರ್ಯ ಹೋರಾಟ, ಮಿಕ್ಕದವ್ರದ್ದೆಲ್ಲ ಏನು ಸ್ವಾಮಿ? ಹಾಂ, ಮಿಕ್ಕದವ್ರದ್ದೆಲ್ಲ ಏನು? ಅವ್ರೇನು ಸ್ವಂತ ಹೋರಾಟ ಮಾಡ್ತಿದ್ರಾ? ಹಾಂ, ಅವ್ರ ಮನೇಲಿ ಏನು ಉದ್ಧಾರ ಮಾಡ್ಕೊಳ್ಳೋಕೆ ಹೋರಾಟ ಮಾಡ್ತಿದ್ರಾ? ಅವರು ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರರು. ವಿದೇಶಿ ದಾಳಿಕೋರರಿಂದ ಈ ದೇಶನ ರಕ್ಷಣೆ ಮಾಡೋದಕ್ಕೆ ಗುರು ಗೋವಿಂದ್ ಸಿಂಗ್ರು ಸಿಖ್ ಧರ್ಮನೇ ಹುಟ್ಟಾಕಿದ್ರು ಈ ದೇಶದಲ್ಲಿ. ಅಂಥ ಪರಂಪರೆ ಇರೋ ದೇಶ ಇದು. ಮತ್ತು ಏನೀಗ ನಾವು ಸ್ವಾತಂತ್ರ್ಯ ಬಂದಮೇಲೆ ನೋಡ್ತೀವಲ್ಲ, ಐನೂರ ಅರವತ್ತು ರಾಜಮನೆತನಗಳು, ಐನೂರ ಅರವತ್ತು ರಾಜಮನೆತನಗಳು ಈ ಪ್ರಭುತ್ವನ ಒಪ್ಕೊಂಡು ಬಂದ್ವಲ್ಲ, ಇವರೆಲ್ಲಾನು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವ್ರೆ. ಬರೀ Congress ಏನಲ್ಲ. ಈ ದೇಶ ಏನಕ್ಕೆ ಬ್ರಿಟಿಷರ ಆಳ್ವಿಕೆನ ಒಪ್ಕೊಂಡಿತ್ತು ಅಂದರೆ, ರಕ್ತಪಾತವಾಗಬಾರ್ದು, ಅಮಾಯಕ ಸೈನಿಕರು ಸಾಯಬಾರ್ದು ಅನ್ನೋ ಅಷ್ಟೇ ಕಾರಣಕ್ಕೆ ರಾಜಮನೆತನಗಳು ಬ್ರಿಟಿಷ್ ಆಳ್ವಿಕೆನ ಒಪ್ಕೊಂಡಿದ್ವು ಅಷ್ಟೇ, ಅವ್ರಿಗೆ ಆಕ್ರೋಶ ಇರಲಿಲ್ಲ ಅಂತಲ್ಲ, ಅವ್ರು ಹೋರಾಟ ಮಾಡಲಿಲ್ಲ ಅಂತಲ್ಲ, ನಿರಂತರವಾಗಿ ಅವ್ರ ಹೋರಾಟ ಇದ್ದೇ ಇತ್ತು. ಹಂಗಿದ್ರೆ ಸರ್ದಾರ್ ಪಟೇಲರು ಯಾಕೆ ಐನೂರ ಅರವತ್ತು ರಾಜಕುಟುಂಬಗಳು ಒಂದು ಮಾಡಬೇಕಾಗಿತ್ತು? ಹಂಗಾದ್ರೆ ದೇಶ ಏನು ಬ್ರಿಟಿಷರ ಕೈನಲ್ಲಿ ಇರಲಿಲ್ವಲ್ಲ? ದೇಶ ನಮ್ಮ ಕೈನಲ್ಲೇ ಇತ್ತು. ಅವ್ರ ಆಳ್ವಿಕೆನ ಒಪ್ಕೊಂಡಿದ್ವಿ ಅಷ್ಟೇ. ನಾವು ಯಾವತ್ತೂ ಈ ದೇಶನ ಏನು ಪರಕೀಯರಿಗೆ ಬಿಟ್ಕೊಟ್ಟಿರಲಿಲ್ಲ. ಅವ್ರಿಗೆ ಟ್ಯಾಕ್ಸ್ ಕಟ್ತಿದ್ವಿ ನಾವು. ಏನಕ್ಕೆ ಕಟ್ತಿದ್ವಿ ಅಂದರೆ ನಮ್ಗೆ ಸಾಮರ್ಥ್ಯ ಇರಲಿಲ್ಲ ಅಂತಲ್ಲ, ಖಂಡಿತ ಇತ್ತು. ಏನಕ್ಕೆ ಅಂದರೆ ಯುದ್ಧಗಳಾದರೆ ದೇಶ ಆರ್ಥಿಕವಾಗಿ ದಿವಾಳಿ ಆಗುತ್ತೆ, ಮತ್ತು ಅಮಾಯಕ ಸೈನಿಕರು ಸಾಯ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಬ್ರಿಟಿಷರ ಆಳ್ವಿಕೆನ ಒಪ್ಕೊಂಡಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಇವ್ರು ಹೇಳ್ದಂಗೆ ಯಾರೂ ಅವ್ರಿಗೇನು ಗುಲಾಮ್ರಾಗೇನಿರಲಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವರೇ ಗುಲಾಮ್ರು, ಇವರೇ ಅವ್ರ ಬೂಟ್ ನೆಕ್ಕಿದ್ದು. ನಿಜವಾಗ್ಲೂ ಇವರೇ ಅವ್ರ ಬೂಟ್ ನೆಕ್ಕಿದ್ದು ಕೊನೆವರೆಗೂ. ಈಗಲೂ ಅದನ್ನೇ ಮಾಡ್ತಿರೋದು ಅವರು, ಈಗಲೂ ಅದನ್ನೇ ಮಾಡ್ತಿರೋದು. ವೀಕ್ಷಕರೇ, ನಾವೊಂದು ಯೋಚನೆ ಮಾಡ್ಬೇಕು ಇವತ್ತು. ಸ್ವಂತಿಕೆಯ ಮೇಲೆ ಸ್ವಂತಿಕೆಯ ಮೇಲೆ ದೇಶನ ಕಟ್ಟಬೇಕು. ಯಾರ್ದು ಬೂಟ್ ನೆಕ್ಕೊಂಡು ನಾವು ದೇಶ ಕಟ್ಟೋದಲ್ಲ. ಸ್ವಂತಿಕೆಯ ಮೇಲೆ, ಸ್ವಂತಿಕೆಯ ಮೇಲೆ ಭಾರತದ ಪುನರುತ್ಥಾನ, ಸ್ವಂತಿಕೆಯ ಮೇಲೆ ಭಾರತದ ಪುನರುತ್ಥಾನ ಆಗಬೇಕು. ಈಗ ಅದು ಆಗ್ಬೇಕಂದ್ರೆ ಈ ಇದಾರಲ್ಲ ಈ ಗುಲಾಮಿ ಮನಸ್ಥಿತಿ Congress, ಇದು ಗುಲಾಮಿ ಮನಸ್ಥಿತಿನೇ ಇದು. ಯಾಕೆಂದ್ರೆ ಅವ್ರು ಹುಟ್ಟಾಕಿದ್ದೆ ಇದು, ಆ ಬ್ರಿಟಿಷ್ ಅಧಿಕಾರಿ ಹುಟ್ಟಾಕಿದೆ ಈ Congress. ಇದನ್ನು ಸಂಪೂರ್ಣವಾಗಿ ತೊಲಗಿಸ್ಬೇಕು. ಆವಾಗ ಮಾತ್ರ ಸ್ವಂತಿಕೆಯ ಮೇಲೆ ಭಾರತದ ಸಾರ್ವಭೌಮನ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಸಂಕಲ್ಪ ಮಾಡೋಣ ಈಗ, ಸ್ವಂತಿಕೆಯ ಮೇಲೆ ಕಟ್ಟಬೇಕು ನಾವು. ನಾವು ಯಾವತ್ತೂ ಇನ್ನೊಬ್ಬರು ಗುಲಾಮರಾಗಿರಲಿಲ್ಲ. ಇವ್ರು ನಮ್ಮನ್ನು ಹೇಳಿದ್ರು ಅಷ್ಟೇ, ನೀವು ಗುಲಾಮರು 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 ಅಂತ. ನಾವು ಯಾವತ್ತೂ ಗುಲಾಮರಾಗಿರಲಿಲ್ಲ. ಇವ್ರು ಹೇಳ್ತಾರಲ್ಲ ಈಗ ಅಹಿಂಸೆಯಿಂದ ಸ್ವಾತಂತ್ರ್ಯ ಬಂತು ಅಂತ. ಸೈನಿಕ ಸ್ಮಾರಕದಲ್ಲಿ ಇಪ್ಪತ್ತೇಳು ಸಾವಿರ ಜನರ ಫೋಟೋ ಇದೆ ಸ್ವಾಮಿ. ಇಪ್ಪತ್ತೇಳು ಸಾವಿರ ಜನ ಸೈನಿಕರ ಫೋಟೋ ಇದೆ ಸೈನಿಕ ಸ್ಮಾರಕಲ್ಲಿ. ಹೆಂಗ್ ಬಂತು ಹಂಗಾದ್ರೆ ಇವರೆಲ್ಲ? ಹಾಂ, ಏನು ಹೆಣ ಕಳ್ಸೋದ್ರ ಇವರೆಲ್ಲ? ಹಾಂ ಹೇಳ್ರಿ Congress ನವರೇ. ಹಾಂ, ಇಪ್ಪತ್ತೇಳು ಸಾವಿರ ಸೈನಿಕರು ಇವತ್ತು ಸೈನಿಕ ಸ್ಮಾರಕದಲ್ಲಿ ಹುತಾತ್ಮರು ಅಂತ ಪೂಜೆ ಮಾಡ್ತಿದ್ದೀವಲ್ವಾ? ನೀವು ನಿಜವಾಗ್ಲೂ ಅಹಿಂಸೆಯಿಂದಾನೇ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾದರೆ ಹೆಂಗೆ ಬಂದ್ರು ಅವರೆಲ್ಲ? ಹಾಂ, ಅರೆ ನಿಮ್ಮ ಮನೆ ಮುಂದೆ ಬಂದು ಹೆಣ ಕಂಡಿದ್ರಾ? ಹಾಂ, ಸುಳ್ಳು ಸುಳ್ಳು. ಹಾಂ, ಅವರೆಲ್ಲ ಹುತಾತ್ಮರು, ದೇಶಕ್ಕೋಸ್ಕರ ತ್ಯಾಗ ಮಾಡಿದವರು, ಅವರು ನಿಜವಾದ ಬಲಿದಾನ ಮಾಡಿದವರು ಅವರು. ನೀವು ನಿಮ್ಮ ಸುಳ್ಳುಗಳನ್ನ ಒಪ್ಕೊಳ್ಳೋಕೆ ನಾವು ರೆಡಿ ಇಲ್ಲ ಈಗ, ನಾವು ರೆಡಿ ಇಲ್ಲ ಈಗ. ನೀವು ಇದನ್ನೆಲ್ಲ ನಿಲ್ಲಿಸಿ, ನಿಮ್ಮ ಕತೆ ಮುಗಿದೋಗಿದೆ. ಜನರು ಎಜುಕೇಟ್ ಆಗಿದ್ದಾರೆ ಈಗ. ನಿಮ್ಮ ಗಾಂಧಿ ನೆಹರು ಕಾಲದ ಅವಿದ್ಯಾವಂತರಿಲ್ಲ ಈಗ. ದೇಶ ಇವತ್ತು ಐದನೇ ಆರ್ಥಿಕತೆ ಮುಂದೆ ಹೋಗ್ತಿದೆ, ನೆನ್ಪಿಟ್ಕೊಳ್ಳಿ. ನಿಮ್ಮ ಇನ್ನೂ ಹಳೇ ಕಾಗೆ ಗುಬ್ಬ ಬಚ್ಚಿ ಕತೆಗಳು ಹೇಳ್ಬೇಡಿ. ನಿಮಗೆ ಸ್ವಾರ್ಥ ಇತ್ತು. ambedkar ಹೇಳಿದ್ರು ಗಾಂಧಿ ಒಬ್ಬ ಸ್ವಾರ್ಥಿ ಅಂತ, ಕರೆಕ್ಟಾಗಿ ಹೇಳಿದಾರೆ ಅವರು. ambedkar ಗಾಂಧಿನ ಯಾವತ್ತೂ ಒಪ್ಪಿರಲಿಲ್ಲ, Congress ನ ಯಾವತ್ತೂ ಒಪ್ಪಿರಲಿಲ್ಲ ಅವರು. ಏನಕ್ಕೆ ambedkar ಗೆ ಹೇಳ್ತಾರೆ Congress ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಬಂದಿಲ್ಲ ಅವರು ಅಂತ? ಏನೋ ಅವ್ರದ್ದು ಜ್ಞಾನದ ಹೋರಾಟ, Amdekar ದು ಜ್ಞಾನದ ಹೋರಾಟ, ಸ್ವಾತಂತ್ರ್ಯ ಮನುಷ್ಯನಿಗೆ ಕೊಡಿಸೋ ಹೋರಾಟ, ಅದು ಸ್ವಾತಂತ್ರ್ಯ ಹೋರಾಟವೇ. ಅವ್ರದ್ದು ರೈತ ಹೋರಾಟ, ಜ್ಞಾನದ ಹೋರಾಟ, ದಲಿತ ಹೋರಾಟ ambedkar ಮಾಡಿದ್ದು ಹೆಂಗೆ ಹೇಳ್ತೀರಿ ನೀವು? ಅವ್ರು ಸ್ವಾತಂತ್ರ್ಯ ಹೋರಾಟಕ್ಕೆ ಬರಲಿಲ್ಲ ಅವರು ಅಂತ. ನಾನು ಆಗಲೇ ಹೇಳ್ದಂಗೆ ಸ್ವಾತಂತ್ರ್ಯ ಗಂಗೆಗೆ ಸಾವಿರ ತೊರೆಗಳು, ಯಾರು ಹೇಗೆ ಬೇಕೋ ಹಾಗೆ ಮಾಡಿದ್ದಾರೆ. ಇವ್ರು ಮಾಡಿದ್ದು ಮಾತ್ರ ಸ್ವಾತಂತ್ರ್ಯ ಹೋರಾಟ ಅಲ್ಲ. ಮತ್ತು ಇವ್ರು ಮಾಡಿದ್ದು ತುಂಬ ಕಮ್ಮಿ ಕಣ್ರಿ ಟೈಮ್ ಇವ್ರದ್ದು. ನೀವು ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲ್ವತ್ತೈದರವರೆಗೂ ಅಷ್ಟೇ ಈ Congress ನ ಹೋರಾಟ. ಅದ್ರ ಹಿಂದೆ ಚರಿತ್ರೆ ಹೋಗಿ ಯಾವುದೂ ಇಲ್ಲ ಇವ್ರದ್ದು, ಕತೆಗಳೇ ಇಲ್ಲ ಇವ್ರದ್ದು. ಇವರು ಬರೀ ಸ್ವಾರ್ಥಿಗಳು. ಕ್ರಾಂತಿಕಾರಿಗಳನ್ನ ಮಟ್ಟ ಹಾಕ್ಸೋದಕ್ಕೆ ಬ್ರಿಟಿಷರ ವಿರುದ್ಧ ಹುನ್ನಾರ ಮಾಡಿ ಕ್ರಾಂತಿಕಾರಿಗಳನ್ನ ಇವರೇ ಹಿಡ್ಕೊಟ್ಟು ಮಾಡಿದ್ದು ಹುನ್ನಾರ ಇವ್ರದ್ದು. ಇವ್ರಿಗೆ ಹೆಸರು ಬರಬೇಕು ಅಂತ ಅಷ್ಟೇ ಇವ್ರದ್ದು. ಇವ್ರದ್ದು ಏನೂ ಇಲ್ಲ ಇವ್ರ ಪಾತ್ರ. ಸುಮ್ಮನೆ ನಮ್ಗೆ ಸುಳ್ಳು ಹೇಳ್ತಿದ್ದಾರೆ. ನಮಗೆ ನೂರ ನೂರಿಪ್ಪತ್ತು ವರ್ಷ ಇತಿಹಾಸ ಇದೆ, ಸ್ವಾತಂತ್ರ್ಯ ನಾವು ತಂದು ಕೊಟ್ವಿ, ಯಾವುದೂ ಇಲ್ಲ. ಬರೀ ಸ್ವಾರ್ಥಿಗಳು ಇವರು, ಬರೀ ಕುಟುಂಬಕ್ಕೋಸ್ಕರನೇ ಮಾಡಿದ್ದು. ಬರೀ ಇವತ್ತು ನಡೀತಿರೋದು ಅದೇ ಇವ್ರದ್ದು, ಬರೀ ಕುಟುಂಬ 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 ಕುಟುಂಬಕ್ಕೋಸ್ಕರನೇ ಇವ್ರದ್ದೆಲ್ಲನೂ. ಈ ದೇಶ ಎಲ್ಲ ಕುಟುಂಬಕ್ಕೋಸ್ಕರನೇ ಇವ್ರು ಇಟ್ಕೊಂಡಿರೋದು. ಇವ್ರಿಗೆ ಏನು ಜನರ ಮೇಲೆ ಕಾಳಜಿ ಇಲ್ಲ, ಎಂಥದ್ದು ಇಲ್ಲ. ನಾವು ಇವತ್ತು ನಮ್ಮದು ಹೋರಾಟ ಪಠ್ಯಪುಸ್ತಕಗಳನ್ನು ಸರ್ಕಾರದಿಂದ ಕಿತ್ಕೊಳ್ಳೋದ್ರು ನಾವು ಹೋರಾಟ ಮಾಡ್ಬೇಕು ಇವತ್ತು. ಏನಕ್ಕೆ ಪಠ್ಯಪುಸ್ತಕಗಳನ್ನ ಸರ್ಕಾರದಿಂದ ಕಿತ್ಕೋಬೇಕು ಅಂದರೆ, ಸರ್ಕಾರಗಳು ಬೈಂಡಿಂಗ್ ಮಾಡಬಾರ್ದು ಪಠ್ಯಪುಸ್ತಕಗಳನ್ನ. ಅವರು ಪಠ್ಯಪುಸ್ತಕಗಳನ್ನ ಬೈಂಡಿಂಗ್ ಮಾಡ್ತಿರೋದ್ರಿಂದನೇ ಇವತ್ತು ಅಯೋಗ್ಯರದು ಹಲಾಲ್ ಕೋರದು ಓದ್ತಿದ್ದೀವಿ ನಾವು. ದಾಳಿ ನಮ್ಮ ಮೇಲೆ ದಾಳಿ ಕೋರೋದು ನಾವು ನಾವು ಇತಿಹಾಸದಲ್ಲಿ ಓದ್ತಿದ್ದೀವಿ. ಅದು ಹಾಕಬಾರ್ದು. ಯಾವ ಸರ್ಕಾರನೂ ಯಾವುದೇ ಸರ್ಕಾರ ಬರಲಿ ಅವ್ರಿಗೆ ಬೇಕಾಗಿರೋ ಪಠ್ಯ ಸೇರಿಸ್ಕೊಳ್ಳೋದು. Congress ಬಂದರೆ ಟಿಪ್ಪು ಸುಲ್ತಾನು, BJP ಬಂದರೆ ಇನ್ಯಾರ್ದು ಅವ್ರಿಗೆ ಬೇಕಾದವ್ರದ್ದು. ಇದಾಗಬಾರ್ದು. ಇತಿಹಾಸನ ಹೇಗೆ ಇತ್ತೋ ಹಾಗೆ ಓದಬೇಕು. ಇಷ್ಟು ದಿವಸ ಅಂತೂ ತಪ್ಪುಗಳಾಗಿದೆ, ಇನ್ಮೇಲೆ ಆದರೂ ಇತಿಹಾಸ ಸರಿ ಹೋಗಬೇಕು. ನಮ್ಮ ಮಕ್ಕಳ ಕಾಲಕ್ಕೆ ಮೊಮ್ಮಕ್ಕಳ ಕಾಲಕ್ಕಾದ್ರೂ ಇತಿಹಾಸನ ಕರೆಕ್ಟಾಗಿ ಓದ್ಕೋಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯನ ಕೊಡಿಸಿದ್ದು Congress ನ ಅಹಿಂಸೆಯಿಂದ ಅಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಅನ್ನೋದು ಏನಾದರೂ ಬಂದಿದ್ರೆ ಅದು ಕ್ರಾಂತಿಕಾರಿಗಳಿಂದನೇ, ಕ್ರಾಂತಿಯಿಂದನೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಗಾಂಧೀಜಿ ಚರಕ ಸುತ್ತಿದ್ರಿಂದಾಗಲಿ ಉಪವಾಸ ಕೂತಿದ್ರಿಂದಾಗಲಿ ಬ್ರಿಟಿಷರು ದೇಶ ಬಿಟ್ಟು ಹೋಗಲಿಲ್ಲ. ಇವ್ರದ್ದು ಬರೀ ಅಂಡರ್ಸ್ಟ್ಯಾಂಡಿಂಗ್, ಇವ್ರದ್ದು ಬರೀ ಅಂಡರ್ಸ್ಟ್ಯಾಂಡಿಂಗ್ ಹೋರಾಟ ಅಷ್ಟೇ. ಇವರು ಜೈಲುಗಳಿಗೆ ಹೋಗಿರೋದು ಕೂಡ ತೋರಿಕೆಗೋಸ್ಕರನೇ ಜೈಲಿಗೆ ಹೋಗಿದ್ದು. ಇವ್ರಿಗೆ ಯಾವ ಕಠಿಣ ಶಿಕ್ಷೆಗಳೂ ಆಗಲಿಲ್ಲ. ಲಕ್ಷಾಂತರ ಜನ ಕ್ರಾಂತಿಕಾರಿಗಳು ಸತ್ರು ಬ್ರಿಟಿಷರ ಗುಂಡಿಗೆ, ನೇಣಿಗೆ. Congress ಹೋರಾಟದಲ್ಲಿ ಯಾರು ಸತ್ರು ಸ್ವಾಮಿ? ಆ ಯಾವ ಬಲಿದಾನ ಕೊಟ್ರಿ? ಇವತ್ತು ನೀವು ದೊಡ್ಡ ದೊಡ್ಡದಾಗಿ ಹೇಳ್ತಿರಲ್ವಾ, ತ್ಯಾಗ ಬಲಿದಾನ ಮಾಡಿದೆ Congress, ಹಂಗಾಗಿ ಸ್ವಾತಂತ್ರ್ಯ ಬಂತು. ಸುಳ್ಳು. Congress ನ ಯಾವ ಹೋರಾಟಗಾರನೂ ಬಲಿಯಾಗಲಿಲ್ಲ, ಯಾವ ಹೋರಾಟಗಾರನೂ ಬಲಿಯಾಗಲಿಲ್ಲ. ಅದೆಲ್ಲ ಬರೀ ಸುಳ್ಳು. ನೀವು ಹೇಳ್ತಿರೋದು ಸುಳ್ಳು ಸತ್ಯಗಳು. ಇನ್ಮೇಲೆ ಆದ್ರೂ ನಿಜ ಹೇಳಿ, ನಿಜ ಒಪ್ಕೊಳ್ಳಿ. ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಸಾವು ಯಾಕಾಯಿತು, ಹೇಗಾಯಿತು, ಈಗಲಾದರೂ ಅವರ ರಹಸ್ಯನ ಹೇಳಿ. ಮತ್ತು ಶಾಸ್ತ್ರೀಜಿದು, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಸಾವು ಏನಕ್ಕಾಯಿತು, ಈಗಲಾದರೂ ಸತ್ಯ ಹೇಳಿ, ಜನರ ಮುಂದೆ ಹೇಳಿ. ಇದಾಗಿತ್ತು ಇವತ್ತಿನ Taxiwala ಕಾರ್ಯಕ್ರಮ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಇನ್ನೂ ಹೆಚ್ಚೆಚ್ಚು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.